ಗುರುವಂದನಾ ಕಾರ್ಯಕ್ರಮ ಹಾಗು ಸ್ನೇಹ ಸಮ್ಮೇಳನ. ಟಿಪ್ಪು ಸುಲ್ತಾನ್ ಪ್ರೌಢಶಾಲೆ ಹುಕ್ಕೇರಿ, ಜಿಲ್ಲೆ ಬೆಳಗಾವಿಯ 2007-8ನೇ ಸಾಲಿನ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಹಾಗು ಸ್ನೇಹ ಸಮ್ಮೇಳನವನ್ನು ಆಯೋಜಿಸಲಾಗಿದೆ. ಮುಖ್ಯ ಅತಿಥಿಗಳಾಗಿ ಶ್ರೀ ವಿಜಯ್ ರವದಿ ಸರ್, ಸಮಾಜ ಸೇವಕರು ಹುಕ್ಕೇರಿ, ಶ್ರೀ PG Konnur sir, ಪತ್ರಕರ್ತರು ಹಾಗೂ ನಿವೃತ್ತ ಪ್ರಾಧ್ಯಾಪಕರು, ಸತ್ಕಾರ ಮೂರ್ತಿಗಳು JA Havaldar, ನಿವೃತ್ತ ಮುಖ್ಯೋಪಾಧ್ಯಾಯರು, ಶ್ರೀ HM Kenchannavar, ನಿವೃತ್ತ ಶಿಕ್ಷಕರು, NH Bagwan, ನಿವೃತ್ತ ಶಿಕ್ಷಕರು, GH Yaragatti, ನಿವೃತ್ತ ಶಿಕ್ಷಕರು, KG Karaguppi, ನಿವೃತ್ತ ಶಿಕ್ಷಕರು, CD Bagewadi, ನಿವೃತ್ತ ಶಿಕ್ಷಕರು, SS Naik, ನಿವೃತ್ತ ಶಿಕ್ಷಕರು, ND Kagavade, ನಿವೃತ್ತ ಶಿಕ್ಷಕರು ಮತ್ತು SB Sajane, ನಿವೃತ್ತ ಶಿಕ್ಷಕರು, BN Malger, ನಿವೃತ್ತ ಶಿಕ್ಷಕರು, ಶ್ರೀಮತಿ KB Pattanashetti, ನಿವೃತ್ತ ಶಿಕ್ಷಕರು ಮತ್ತು ಶ್ರೀ AD Chattarki, ಶಿಕ್ಷಕರು ಎಲ್ಲರನ್ನೂ ಸತ್ಕರಿಸಲಾಯಿತು. ಹಾಗೇನೆ ಶ್ರೀ ಡಾಕ್ಟರ್ ಬಸವರಾಜ್ ಹೊಸಮನಿ ಕಾರ್ಯಕ್ರಮದ ನಿರೂಪಣೆ ಹಾಗೂ ಕಾರ್ಯಕ್ರಮದ ಮಹತ್ವ ತಿಳಿಸಿದ್ರು ಮತ್ತು ರೂಪಾ ಕುಲಕರ್ಣಿ ಎಲ್ಲರನ್ನ ಸ್ವಾಗತಿಸಿದ್ರು. ಕಾವೇರಿ ಪಾಟೀಲ್ ಅವರು ವಂದನಾರ್ಪಣೆ ಮಾಡಿದ್ರು ಮತ್ತು ಕಾರ್ಯಕ್ರಮದ ರೂವಾರಿಗಳಾದ ಶ್ರೀ ಆನಂದ್ ಮಾಳಜ್, ಬಸವರಾಜ್ ಹೊಸಮನಿ, ರೂಪಾ ಕುಲಕರ್ಣಿ, ಮಾಲಾಶ್ರೀ ಪಾಟೀಲ್, ಅಶ್ವಿನಿ ಅಂಬಾರಿ, ಜಾವೀದ್ ಮುಜಾವಾರ್, ಅಜಿತ್ ಈರು ರೋಣಿ, ದಯಾನಂದ್, ರಫೀಕ್, ಸಂತೋಷ್, ಸದ್ದಾಂ ಹಾಗೂ ಎಲ್ಲ ಸ್ನೇಹ ವೃಂದದವರನ್ನ ಗುರುಗಳೆಲ್ಲರೂ ಅಭಿನಂದಿಸಿದ್ರು.
ಅರ್ಥಪೂರ್ಣ ಹಾಗೂ ಹೃದಯ ಸ್ಪರ್ಶಿ ಸಮಾರಂಭ. ಈ ಸಮಾರಂಭಕ್ಕೆ ಮೆರುಗು ತಂದ ನನ್ನೆಲ್ಲ ಗುರು ವೃಂದಕ್ಕೆ ಹಾಗೂ ಸ್ನೇಹ ವೃಂದಕ್ಕೆ ಧನ್ಯವಾದಗಳು. ಶಾಲೆ ಎಂಬ ದೇವಾಲಯದಲ್ಲಿ ನಮ್ಮ ಸುಂದರವಾದ ಕ್ಷಣಗಳನ್ನು ಗುರುಗಳೆಂಬ ದೇವರ ಪೂಜಾರಿ ಹತ್ತಿರ ಜ್ಞಾನವೆಂಬ ಪ್ರಸಾದವನ್ನು ಪಡೆದು ಅವರ ಪ್ರೀತಿ, ಮಮತೆ ಹಾಗೂ ಸಂಸ್ಕಾರವೆಂಬ ವಿದ್ಯೆ ಪಡೆದುಕೊಂಡು ಜೀವನದುದ್ದಕ್ಕೂ ನಾವು ಹೇಗೆ ಬದುಕು ಸಾಗಿಸಬೇಕು ಅನ್ನೋದನ್ನು ಕಲಿಸಿಕೊಟ್ಟ ದೇವರುಗಳು ಈ ಗುರುಗಳು. ಗುರುಗಳಿಲ್ಲದೆ ಸಮಾಜವಿಲ್ಲ, ಗುರುಗಳಿಲ್ಲದೆ ರಾಜಕಾರಣವಿಲ್ಲ, ಗುರುಗಳಿಲ್ಲದೆ ದೇಶದ ನ್ಯಾಯಾಂಗ ಕಾರ್ಯಾಂಗ ಯಾವುದೂ ಇಲ್ಲ. ಹಾಗೆ ಈ ಪ್ರಪಂಚದಲ್ಲಿ ಜ್ಞಾನಕ್ಕಿಂತ ಮಿಗಿಲಾದ ವರವಿಲ್ಲ ಮತ್ತು ಗುರುವಿಗಿಂತ ದೊಡ್ಡವರು ಯಾರೂ ಇಲ್ಲ ಎಂದು ಹೇಳುತ್ತಾ, ಈಗ ಎಲ್ಲರೂ ಸ್ನೇಹ ಭೋಜನವನ್ನು ಸವಿಯಲು ಹೋಗಬೇಕಾಗಿ ನಾನು ಕೇಳಿಕೊಳ್ತೇನೆ. ಹಾಗೆ 4 ಗಂಟೆಗೆ ಚಹಾ ಮತ್ತು ಉಪಹಾರ, ಸಂಜೆ ಉಪಹಾರವನ್ನು ಇಟ್ಟಿರ್ತೇವೆ. ಅಲ್ಲಿವರೆಗೂ ಇದ್ದು ಮತ್ತೆ ಕೆಲವೊಂದು ಕಾರ್ಯಕ್ರಮಗಳು ನಡೆಯುವುದಿದೆ. ಎಲ್ಲರೂ ಅಲ್ಲಿವರೆಗೂ ಇರಬೇಕಾಗಿ ವಿನಂತಿ. ಹಾಗೆ ಈಗ
Bureau report, F9 News, Belagavi.